Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ನನ್ನನ್ನು ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ, ಜೊತೆಗೆ ಲೈಕು ಕೊಡಿ. ಇವತ್ತು ನಾನು ಕೇರಳ ಹಾಗೂ ತಮಿಳುನಾಡಿನ ಫೇಮಸ್ ಆದ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ಕೊಳ್ಕಟ್ಟ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಈ ಲೆಂಟ್ ಡೇಸಲ್ಲಿ ಪಾಮ್ ಸಂಡೇದು ಹಿಂದಿನ ದಿನ ಮೀನ್ಸ್ ಸ್ಯಾಟರ್ಡೆ ನೈಂಟಿ ಪರ್ಸೆಂಟ್ ಎಲ್ಲ ಮಲಯಾಳೀಸ್ ಮನೇಲೂ ಇದನ್ನು ಮಾಡ್ತಾರೆ. ಆ ದಿನದ ಒಂದು ಸ್ಪೆಷಲ್ ಅದು. ಅದು ಹೇಗೆ ಮಾಡೋದು ಅಂತ ನಿಮಗೆ ಮಾಡಿ ತೋರಿಸ್ತೀನಿ. ಚೆನ್ನಾಗಿ ಅನಿಸುತ್ತೆ, ತಿನ್ನಲಿಕ್ಕೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ, ಒಂದು ಡಿಫ್ರೆಂಟ್ ಟೇಸ್ಟ್ ಕೂಡ ಇರುತ್ತೆ. ನೋಡಿ, ಏನು ಬೇಕು ಅಂದರೆ ಸ್ವಲ್ಪ ಸೋಂಪು ಮತ್ತು ಏಲಕ್ಕಿ ಅದೆರಡು, ಜೊತೆಗೆ ಒಂದು ಕಪ್ಪು ತೆಂಗಿನ ತುರಿಗೆ ಒಂದು ಕಪ್ಪು ಬೆಲ್ಲದ ಪುಡಿ, ಇದಿಷ್ಟು ಇಟ್ಕೊಂಡಿದ್ದೀನಿ, ಬೆಲ್ಲ ಕುಟ್ಟಿ ಇಟ್ಕೊಂಡಿದ್ದೀನಿ. ಇಲ್ಲಿ ಏಲಕ್ಕಿ ಮತ್ತು ಸೋಂಪನ್ನ ಶುಗರ್ಗೆ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿದ್ದೀನಿ, ಬೇಗ ಪೌಡ್ರ್ ಹಾಕ್ಲಿ ಆಗಲಿಕ್ಕೆ. ಈಗ ಒಂದು ಬಾಣಲಿ ಇಡಿ, ಬಾಣಲಿ ಇಟ್ಬಿಟ್ಟು ಬೆಲ್ಲ ಹಾಕಿ, ನಾವು ಕುಟ್ಟಿಟ್ಟಂಥ ಬೆಲ್ಲ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು ಅದು ಕರಗಲಿಕ್ಕೆ. ಅದಾದಮೇಲೆ ಅದು ಕರಗಿದ ಮೇಲೆ ಅದನ್ನು ಫಿಲ್ಟ್ರ್ ಮಾಡಿ ಸಪ್ರೇಟ್ ಇಟ್ಕೊಳ್ಳಿ. ಅದು ಪುನಃ ಒಂದು ಬಾಣಲೀಲಿ ಸ್ವಲ್ಪ ತುಪ್ಪ ಹಾಕಬೇಕು. ಆ ತುಪ್ಪ ಬಿಸಿ ಆದಮೇಲೆ ತೆಂಗಿನ ತುರಿ ಇದೆ ನೋಡಿ, ನಾವು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ವಲ್ಲ ಒಂದು ಕಪ್ಪು, ಅದನ್ನು ಹಾಕ್ಕೊಳ್ಬೇಕು. ಅದೊಂದು ಚೂರು ಆ ತುಪ್ಪದ ಜೊತೆಗೆ ಮಿಕ್ಸ್ ಆಗಲಿ, ಮಿಕ್ಸ್ ಮಾಡ್ಕೊಳ್ಳಿ, ಹಾಗೆ ಫ್ರೈ ಮಾಡ್ಕೊಳ್ಳಿ. ಅದು ಫ್ರೈ ಆದಮೇಲೆ ಒಂಚೂರು ಒಂದು ಒಂದು ಸೆಕೆಂಡ್ ಟು ಅವರ್ ಸೆಕೆಂಡ್ ಸಾಕು. ಅದು ಬಿಸಿ ಆದಮೇಲೆ ನಾವು ಬೆಲ್ಲನ ಕರಗಿಸಿ ಫಿಲ್ಟ್ರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದ್ರ ಜೊತೆಗೆ ಹಾಕಬೇಕು. ಒಂದು ಕಪ್ ತೆಂಗಿನ ತುರಿಗೆ ಒಂದು ಕಪ್ಪು ಬೆಲ್ಲ, ಅದೆರಡೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಗಟ್ಟಿ ಆಗುವಾಗವರೆಗೂ ಮಾಡ್ಕೊಳ್ಳೋದು. ತುಂಬ ಗಟ್ಟಿ ಮಾಡಬಾರ್ದು, ತುಂಬ ತೆಳ್ಳಗೂ ಆಗಬಾರ್ದು. ನಾನು ತೋರಿಸ್ಕೊಡ್ತೀನಿ ಮೆಷರ್ ಹೇಗಿರಬೇಕು ಅಂತ. ಇದಿಷ್ಟು ಬಿಸಿಯಾಗಿ ಆಗುವಷ್ಟರಲ್ಲಿ ನಾನು ಸಕ್ಕರೆ ಜೊತೆಗೆ ನೋಡಿ ಹತ್ರ ಆಗಿದೆ ನೋಡಿ, ಇದು ನೀರು ಬಿಟ್ಟು ಒಂಥರ ಹತ್ರ ಹತ್ರ ಸೇರೋಂಗಾಗಿದೆ. ಆ ಥರ ಒಂದು ಅಳತೆ ಬರುವಾಗ ನಾನು ಸಕ್ಕರೆ ಜೊತೆಗೆ ಏಲಕ್ಕಿ ಮತ್ತು ಸೋಂಪನ್ನ ಪೌಡ್ರ್ ಮಾಡಿದ್ದೀನಿ. ಸೋಂಪು ಡೈಜೆಷನ್ಗೆ ಒಳ್ಳೆಯದು ಮತ್ತು ಅದಕ್ಕೊಂದು ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ. ಇದಿಷ್ಟು ಹಿಂಗಾಗೋ ಸ್ವಲ್ಪ ಹತ್ತಿರ ಬರಬೇಕು, ತುಂಬ ಗಟ್ಟಿ ಆಗ್ಬೇಕು ನೋಡಿ. ಆ ಸ್ಪೂನ್ ತಳ್ಳಕ್ಕೆ ನಮಗೆ ಕಷ್ಟ ಆದಂಗೆ ಆಗಬೇಕು. ಹಂಗಾಗುವಾಗ ಸ್ಟಾಪ್ ಮಾಡಿಬಿಟ್ಟು ಅದನ್ನು ತಣ್ಣಗಾಗಲಿಕ್ಕೆ ತೆಗೆದಿಡಿ. ನೋಡಿ, ಇದು ಕರೆಕ್ಟ್ ಮೆಷರ್ ಇದು. ಇದನ್ನ ತೆಗೆದಿಡಿ. ಇದು ಅಕ್ಕಿ ಪುಡಿ, ಇದು ರೆಡಿಮೇಡ್ ಈ ಪುಡಿ ಸಿಗುತ್ತೆ ಅಕ್ಕಿ ಪುಡಿ. ಅದನ್ನು ಅಥವಾ ನಿಮ್ಮಲ್ಲಿರುವಂಥ ಅಕ್ಕಿ ಪುಡಿಗೇ ಒಂದ್ರಿ ಮಾಡಿ ತೆಳು ತುಂಬ ಪುಡಿ ನೈಸ್ ಪುಡಿ ಆಗಿರಬೇಕು. ಒಂದು ಕಪ್ಪು ನೀರು ಹಾಕಿ, ನಾವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀವೋ ಅದೇ ಕಪ್ಪಲ್ಲಿ ಬಾಣಲಿಗೆ ನೀರು ಹಾಕಿ ಸ್ವಲ್ಪ ತುಪ್ಪ ಹಾಕಿ ಅದು ಬಿಸಿ ಆಗಲಿ. ಕುದಿಲಿಕ್ಕಾಗುವಾಗ ನಾವು ಅದು ನೈಸ್ ಪುಡಿ ಇದೆ, ನೈಸಾಗಿರ್ಬೇಕು ಪುಡಿ, ಚೆನ್ನಾಗಿ ಹುರಿದಿರುವಂಥ ಪುಡಿ, ಅದು ರೆಡಿಮೇಡ್ ಸಿಗುತ್ತೆ. ಮನೇಲೂ ನಾವು ಬೇಕಾದ್ರೆ ಅಕ್ಕಿ ಪುಡಿನ ಒಂಚೂರು ಹುರ್ಕೊಳ್ಬೋದು. ಅದ್ರ ಜೊತೆಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಆ ನೀರಿಗೆ. ಆಮೇಲೆ ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಆ ಸ್ಟೌವಲ್ಲೇ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಆಚೆ ಈಚೆ ಮಾಡಿ ಅದು ಹಿಟ್ಟು ಒಂದು ಹದಕ್ಕೆ ಬರುತ್ತೆ ಕರೆಕ್ಟು. ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟು, ನೀರು ಕಡಿಮೆ ಆದರೆ ಮತ್ತೆ ಇನ್ನೊಂಚೂರು ಬಿಸಿನೀರು ಹಾಕ್ಬೋದು. ನೋಡಿ, ಮಿಕ್ಸ್ ಮಾಡುವಾಗ ಈ ಥರ ನಮಗೆ ಸಾಫ್ಟಾಗಿ ಸಿಗಬೇಕು. ಕೈಯಲ್ಲಿ ಹಿಂಗೆ ಮುಟ್ಟುವಾಗ ಹತ್ತಿ ಮುಟ್ಟದಾಗೆ ಆಗಬೇಕು, ಆ ಥರ ಸಾಫ್ಟಾಗಿ ಬರಬೇಕು.
ಹಂಗಾದ ಮೇಲೆ ಎಲ್ಲ ಚೆನ್ನಾಗಿ ನೀಟಾಗಿ ಒಂದು ಉಂಡೆ ಥರ ಮಾಡ್ಕೊಳ್ಳಿ, ಒಂದು ರೋಲ್ ಮಾಡ್ಕೊಳ್ಳಿ. ಹಿಟ್ಟು ಪಾತ್ರೆಗೆ ಅಂಟಲ್ಲ ನೋಡಿ, ಆ ಥರ ಆ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಅದನ್ನು ಕೈಯಲ್ಲಿಟ್ಕೊಂಡು ಒಂದು ಮಧ್ಯದಲ್ಲಿ ಮಾತ್ರ ಗುಳಿ ಬರುವ ಹಾಗೆ ಅದನ್ನು ಹಿಂಗೆ ಅಗಲ ಮಾಡಿ ಅಗಲ ಮಾಡಿ ಕೊಡಬೇಕು. ನೋಡಿ, ಇಷ್ಟ ಆಗಿರುತ್ತೆ. ಇದಕ್ಕೆ ಒಂದು ಸ್ಪೂನು ನಾವು ಅದು ಕಾಯ್ದು ಹೂರಣ ಮಾಡ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಹಾಕ್ಬಿಟ್ಟು ಮತ್ತೆ ಮೇಲೆ ಮಂದ ಇದೆ ನೋಡಿ, ಅದನ್ನು ತೆಳುವಾಗಿ ಅಮ್ಕೆ ಅಮ್ಕೆ ಬಂದು ಅದನ್ನು ಜೊತೆ ಮಾಡಬೇಕು. ಜೊತೆ ಮಾಡಿ ನಿಧಾನವಾಗಿ ಉಂಡೆ ಕಟ್ಟಬೇಕು. ಒಂದು ಚೂರು ಬಿರುಕು ಬರಬಾರ್ದು, ಅದೇ ಥರ ಇದನ್ನು ಉಂಡೆ ಕಟ್ಟಬೇಕು. ಉಂಡೆ ಕಟ್ಟಿ ಕಟ್ಟಿ ಎಲ್ಲ ತೆಗೆದಿಟ್ಕೊಂಬಿಟ್ಟು ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು, ಕೆಳಗಡೆ ನೀರಿಟ್ಟು ಅದ್ರ ಮೇಲೆ ಈ ತೂತು ಪಾತ್ರೆ ಇಟ್ಟು ಅದಕ್ಕೆ ಈ ಉಂಡೆಗಳನ್ನೆಲ್ಲ ಜೋಡಿಸ್ಕೊಳ್ಬೇಕು. ಜೋಡಿಸ್ಕೊಂಡು ಮುಚ್ಚಿಡಬೇಕು. ಮುಚ್ಚಿಟ್ಟು ಒಂದು ಫೈವ್ ಮಿನಿಟ್ಸ್ ಬೆ ಬೆಂದರೆ ಸಾಕು. ಆಲ್ರೆಡಿ ಹಿಟ್ಟೆಲ್ಲ ಬೆಂದಿರುತ್ತೆ ನೋಡಿ. ಬೆಂದಾಗ ಇದ್ರ ಕಲರ್ ಹೆಂಗೆ ಚೇಂಜ್ ಆಗುತ್ತೆ. ಆಮೇಲೆ ಅದನ್ನ ಸರ್ವ್ ಮಾಡಲಿಕ್ಕೆ ಇಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದು ಓಪನ್ ಮಾಡುವಾಗ ಇದ್ರೊಳಗಡೆಗೆ ಆ ಹೂರ್ಣ ಹೆಂಗಿರುತ್ತೆ.
ಭಾಳ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.